ದೇಶದ ಅಭಿವೃದ್ಧಿಗಾಗಿ ಮತ್ತು ದೇಶದ ಭದ್ರತೆಗಾಗಿ ಕಾಂಗ್ರೆಸ್ ಪಕ್ಷ ತೊರೆದು ಬಿಜೆಪಿ ಪಕ್ಷ ಸೇರಿದ್ದೇನೆ ಅಂತ ಬಿಜೆಪಿ ಪಕ್ಷದ ಮುಖಂಡ ಶಿವಪ್ರಕಾಶ್ ಮಹಾಜನ ಶೆಟ್ಟರ್ ತಿಳಿಸಿದರು. ಲಕ್ಷ್ಮೇಶ್ವರ ಪಟ್ಟಣದ ಬಿಜೆಪಿಯ ಮುಖಂಡ ಸಣ್ಣವೀರಪ್ಪ ಹಳೆಪ್ಪನವರ ಮನೆಯಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಹಾವೇರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರು ಅನುಭವಿ ಉಳ್ಳ ರಾಜಕಾರಣಿ, ಈಗಾಗಲೇ ರಾಜ್ಯದ ಮುಖ್ಯಮಂತ್ರಿಯಾಗಿ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಹೀಗಾಗಿ ಅವರು ಲೋಕಸಭಾ ಚುನಾವಣೆಯಲ್ಲಿ ಆಯ್ಕೆಯಾಗ್ತಾರೆ ಅನ್ನೋ ವಿಶ್ವಾಸವಿದೆ ಎಂದರು. ಈ ಸಮಯದಲ್ಲಿ ಸಣ್ಣವೀರಪ್ಪ ಹಳೆಪ್ಪನವರ್, ಶಿವರಾಜಗೌಡ ಪಾಟೀಲ, ಸೋಮಣ್ಣ ಡಾನಗಲ್, ಹನುಮಂತಪ್ಪ ತಳವಾರ, ಶಿವಾನಂದ ದೇಸಾಯಿ, ಕೃಷ್ಣ ಬಿದರಹಳ್ಳಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Veeranna Hadapada, N K S T V four, Lakshmeshwar.
ದಿನಮಾನದ ಮೂಲವಾಗಿ ಇವತ್ತು ದೇಶಕ್ಕೋಸ್ಕರ ನಾವೆಲ್ಲ ರಾಜಕಾರಣ ಮಾಡಬೇಕಾಗಿದೆ. ದೇಶ ಭದ್ರತೆ ಆಗಿರ್ಬೇಕು, ದೇಶದಲ್ಲಿರುವಂತಹ ನಮ್ಗೆಲ್ಲ ಸುರಕ್ಷತೆ ಇರಬೇಕು. ಅದಕ್ಕೆ ತಕ್ಕಂತ ನಮ್ಮ ದೇಶದ ನಾಯಕ ಅಂದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಅವರ ವಿಚಾರಧಾರೆಗಳು, ಅವರ ತತ್ವ ಸಿದ್ಧಾಂತ ಇಂದಿನ ದಿನ ಜನ್ಮಾನಕ್ಕೆ ಮುಂದಿನ ಪೀಳಿಗೆಗೋಸ್ಕರ ಅತ್ಯವಶ್ಯ ಇದೆ. ಇವತ್ತು ನಾವೆಲ್ಲ ರಾಜಕಾರಣ ಬಹುದು ಬಹಳ ಸ್ವಲ್ಪ ವರ್ಷಗಳ ಕಾಲ ಇರ್ಬೋದು, ಆದ್ರೆ ಮುಂದಿನ ಪೀಳಿಗೆಯ ಭವಿಷ್ಯ ಬಹಳ ಅವಶ್ಯಕತೆ ಇದೆ. ಆ ಭವಿಷ್ಯಕ್ಕೋಸ್ಕರ ಭವಿಷ್ಯಕ್ಕೋಸ್ಕರ ಇವತ್ತು ದೇಶದ ಪ್ರಧಾನಮಂತ್ರಿ ಆದಂತಹ ಸನ್ಮಾನ್ಯ ಮೋದಿ ಅವರಿಗೆ ನಾವು ಒಂದು ಶಕ್ತಿಯಾಗಿ ನಿಲ್ಲಬೇಕು ಅನ್ನುವಂತ ಸದುದ್ದೇಶ ಇಟ್ಕೊಂಡು ನಾನು ಆ ಪಕ್ಷವನ್ನು ತೊರೆದು ಇವತ್ತು ಭಾಜಪಕ್ಕೆ ಸೇರ್ಪಡೆಯಾಗಿದ್ದೇನೆ.
ಏನು ತಮಗೆ ಶಿರಹಟ್ಟಿ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ನಾಯಕರೇನಾದ್ರೂ ಕಡೆಗಣಿಸಿದ್ದೀಯಾ?
ಪರಿಗಣಿಸುವ ಉದಾಹರಣೆಗಳು ಯಾವುದಿಲ್ಲ. ತಾತ್ವಿಕ ವಿಚಾರಗಳು ಬದಲಾವಣೆ ಇರ್ತವೆ. ವಿಚಾರಗಳಲ್ಲಿ ಬದಲಾವಣೆ ಇರೋದ್ರಿಂದ ಸ್ವಲ್ಪ ಸಹಜ ಸಹಜ. ರಾಜಕಾರಣದಲ್ಲಿ ಒಂದು ಗೌರವ ಮುಖ್ಯ. ಅಧಿಕಾರ ಜನರು ಕೊಟ್ಟಾಗ ಬರೆದಿದ್ದು, ಜನರು ಕೊಡದಿದ್ದಾಗ ಅಧಿಕಾರ ಸಿಗೋದಿಲ್ಲ. ಅದರ ಆಸೆ ನನಗಿಲ್ಲ. ಆದ್ರೆ ಜನರ ಸೇವೆ ಮಾಡ್ಲಿಕ್ಕೆ ಯಾವ್ದಾದ್ರು ಒಂದು ರಾಷ್ಟ್ರೀಯ ಪಕ್ಷ ನಮಗೆಲ್ಲ ರಾಜಕಾರಣದ ಅವಶ್ಯಕತೆ.
ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದು ಇದ್ಕೊಂಡೇ ಮಾಡ್ಬೋದಿತ್ತಲ್ಲ.
ಮಾಡಿ ಸಾಕಷ್ಟು ಇಪ್ಪತ್ತು ವರ್ಷಗಳ ಕಾಲ ನಾನು ಅದೇ ಕಾಂಗ್ರೆಸ್ ಪಕ್ಷದಲ್ಲಿದ್ದು ಸಾಕಷ್ಟು ಜನರ ಸೇವೆಗೋಸ್ಕರ ನಾನು ಕೆಲಸ ಮಾಡಿದ್ದೇನೆ. ಅದರ ಪೂರ್ತಿಯಾಗಿ ನಮ್ಮೆಲ್ಲ ನಾಯಕರು ಅದರ ಹತ್ರ ನಮ್ಗೆ ಆ ಪಕ್ಷದಲ್ಲಿರುವಂತ ಎಲ್ಲ ನಾಯಕರು ನನಗೆ ಸಹಕಾರವನ್ನು ನೀಡಿದ್ದಾರೆ. ಆದ್ರೆ ಬೊಮ್ಮಾಯಿಯವರು ಈ ಭಾಗದಲ್ಲಿ ಪರಿಚಿತರು. ಸುಮಾರು ಎರಡು ಅವಧಿಯಲ್ಲಿ ಸ್ಥಳೀಯ ಸಂಸ್ಥೆಗಳ ಮೂಲಕ ಅವರು ವಿಧಾನ ಪರಿಷತ್ಗೆ ಆಯ್ಕೆಯಾಗಿ ಹೋಗಿರೋದ್ರಿಂದ ಅದರ ಮೂಲಕ ನಮ್ಮ ಭಾಗದ ಎಲ್ಲ ಆ ನಾಯಕರ ಸಂಪರ್ಕ ಅವರೆಲ್ಲ ಹೊಂದಿರುವ.
ಆ ಹಿಂದ ಅವರು ಗಂಗಾನವ್ರ ಮೇಲೆ ಬಹಳ ಪ್ರೀತಿ ತಮಗೆಲ್ಲ ಗೊತ್ತಿರುವಂಗೆ ಅವ್ರನ್ನೂ ಅವರು ಶಾಸಕ ಸ್ಥಾನಕ್ಕೆ ಅಭ್ಯರ್ಥಿಯನ್ನಾಗಿ ಮಾಡುವಂತದ್ದು ಅವರು ಆ ಕೆಲಸವನ್ನು ಅವರು ಬೊಮ್ಮಾಯಿ ಅವರು ಮಾಡಿದ್ರು. ಮುಂದೆ ಆ ಅವರು ಇವಾಗ ಹುಬ್ಬಳ್ಳಿಯೊಳಗೆ ಅವರು ಜನ ಆದ್ರೆ ಸವಣೂರು ಸುಧಾರಣೆ ಶಾಸಕರಾಗಿ, ಸಚಿವರಾಗಿ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಅವರು ಮಾಡಿದ್ದನ್ನು ನಾವು ಇವತ್ತು ನೋಡಿದ್ವಿ. ಮುಂದೆ ಅವರು ನಮ್ಮ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದನ್ನು ನಾವೆಲ್ಲ ನೋಡಿದ್ವಿ. ಅವರೊಬ್ಬರು ಈ ಕ್ಷೇತ್ರದ ಇವತ್ತು ಅಭ್ಯರ್ಥಿಯಾಗ್ಯಾರ. ಒಂದು ಪರಿಚಯ ಹೆಚ್ಚು ಇರೋದು ಒಂದ್ ಕಡೆ ಆತಪ್ಪ ಅಂತಂದ್ರೆ, ಇನ್ನೊಂದ್ ಕಡೆ ಇವತ್ತು ಅವರು ನೀರಾವರಿ ಸಚಿವರಾಗಿದ್ದ ಸಂದರ್ಭದಲ್ಲಿ ಈ ಭಾಗಕ್ಕೆ ಹೆಚ್ಚು ನೀರಾವರಿ ಒತ್ತು ಕೊಟ್ಟವರು ಬಸವರಾಜ ಬೊಮ್ಮಾಯಿ ಅವರು. ಆ ಒಂದು ಅವರ ವಿಚಾರಧಾರೆಗಳು ಅವರ ವಿಚಾರಧಾರೆಗಳು ಮುಂದಿನ ದಿನಮಾನದೊಳಗೆ ನಮ್ಮಲ್ಲಿನೂ ಆ ಒಂದು ಆ ಒಂದು ಕಾರ್ಯಕ್ರಮ ನಮ್ಮ ಕ್ಷೇತ್ರಕ್ಕೆ ಬಂದಿದ್ದ ಅಂತಂದ್ರೆ ನಮ್ಮ ಭಾಗದ ರೈತರಿಗೆ ಅನುಕೂಲ ಆಗ್ಬೋದು, ಅವರು ಆರ್ಥಿಕವಾಗಿ ಶಕ್ತಿವಂತರಾಗುವಂತ ಒಂದು ಕಾಲಾವಕಾಶ ಕೂಡಿ ಬರ್ಬೋದು ಅನ್ನುವಂತದ್ದು ಒಂದ್ ಕಡೆ ಆತಪ್ಪ ಅಂದ್ರೆ, ಮೋದಿ ಅವರ ಒಂದು ಅಲೆ, ಮೋದಿ ಅವರ ಏನೋ ತತ್ವ ಸಿದ್ಧಾಂತ ಇವತ್ತು ದೇಶದೊಳಗೆ ಎಲ್ಲಾ ಪ್ರಪಂಚದೊಳಗನೆ ಎಲ್ಲಾ ದೇಶಗಳು ತಿರುಗಿ ನೋಡುವಂತ ದೇಶವನ್ನ ಇವತ್ತು ನಿರ್ಮಾಣ ಮಾಡುವಂತ, ಆರ್ಥಿಕವಾಗಿ ಹದಿನಾರನೇ ಸ್ಥಾನದಲ್ಲಿರುವಂತಹ ನಮ್ಮ ಆರ್ಥಿಕ ಸ್ಥಾನವನ್ನ ಇವತ್ತು ಐದನೇ ಸ್ಥಾನಕ್ಕೆ ತಂದಿರುವಂತದ್ದು, ಅದ್ರ ಜೊತೆಗೆ ಭದ್ರತೆಯನ್ನು ಹೆಚ್ಚು ಮಾಡುವಂತದ್ದು, ಇದ್ರ ಜೊತೆಗೆ ನಮ್ಮೆಲ್ಲರ ಸಂರಕ್ಷಣೆ ಮಾಡ್ತಾರೆ, ರಕ್ಷಣೆ ಮಾಡ್ತಾರೆ ಅಂತ ಭರವಸೆ ನಮ್ಮಲ್ಲಿ ಮೂಡಿರುವುದರಿಂದ ಸಾಕಷ್ಟು ಜನಪರವಾದಂತಹ ಕಾರ್ಯಕ್ರಮಗಳನ್ನು ಕೊಡುತ್ತಿರುವಂತದ್ದು ನಮಗೂ ನಿಮಗೂ ಗೊತ್ತಿರುವಂತದ್ದು. ಆ ದೃಷ್ಟಿಯೊಳಗೆ ಇವತ್ತು ಬೊಮ್ಮಾಯಿಯವರು ಇಲ್ಲಿ ಆಯ್ಕೆ ಆಗ್ಬೋದು ಅನ್ನುವಂತ ಭಾವನೆ ನಮ್ದು.
Thank you sir.